Hi Pavan, hi hi. ಹೇಗಿದ್ದೀರಿ? ನನ್ನ ವಾಯ್ಸ್ ಕೇಳ್ತಿದ್ಯಾ? ಇದು ದೆಹಲಿಯಲ್ಲಿ cauliflower ತೋಟ. ದೆಹಲಿಯಲ್ಲಿ cauliflower ತೋಟ ಹೇಗಿದೆ? ಹಾ, ಇಂತ ಮಗ. ಹ್ಞೂ, ಸರಿ, ಸೂಪರ್ ಇದೆಯಾ? ಇದು ದೆಹಲಿಯಲ್ಲಿ cauliflower ತೋಟ.
ಇದೇನಮ್ಮ? ಅಮ್ಮ, ಇದೇನಮ್ಮ ಇದು?
ವಾವ್, ಬ್ರೊಕೊಲಿ. ಇದು ಬ್ರೊಕೊಲಿ, ಬ್ರೊಕೊಲಿ ವಿಜಯಪ್ಪ, ಇದು ಬ್ರೊಕೊಲಿ ವಿಜಯಪ್ಪ. ಟಚ್ ಮಾಡಬೇಡ ಮಗಳು, ಟಚ್ ಮಾಡಬೇಡ, ಟಚ್ ಮಾಡಬೇಡ. ಇದೇನು ಗೊತ್ತಾ? ಇದು ನಮ್ಮ ಬದನೆ, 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 ಬದನೆ ಸಸಿ.
Cauliflower.
Hello Nandini sister, ಹೇಗಿದ್ದೀರಾ ಸಿಸ್ಟರ್? ನೋಡಿ, ಡೆಲ್ಲಿಯಲ್ಲಿ ಬ್ರೊಕೊಲಿ. ಇದು ಬ್ರೊಕೊಲಿ ಸಿಸ್ಟರ್, ಬ್ರೊಕೊಲಿದು ಇದು. ಅದು ಮುಂದೆ ಇರ್ದೆ ಅಲ್ವಾ ಅದು. ಇದು ಏನು <coughs> ಇದು ಎಲ್ಲಿ? ಇದು ಡೆಲ್ಲಿಯಲ್ಲಿ ಸಿಸ್ಟರ್. ಇದು ಬ್ರೊಕೋಲಿ ಆಯ್ತಾ? ಬ್ರೊಕೋಲಿ ಚಿಕ್ಕ ಚಿಕ್ಕದು ಬಂದಿದೆ. ಇರಿ, ತೋರಿಸ್ತೀನಿ ನಾನು. ಮಗನೇ, ಬಿದ್ಬಿಟ್ಟಿ. <laughs> ಏಳು ಏಳು ಮಗನೇ, ಹತ್ತು ಮೇಲೆ, ಹತ್ತು ಮೇಲೆ. ಹಾಂ, ಇದು ಬ್ರೊಕೋಲಿ ಪ್ಲಾಂಟ್, ಬ್ರೊಕೋಲಿದು ಸರಿಯಾ? ಇದು ಫುಲ್ಲು ಬ್ರೊಕೋಲಿ ಕೃಷಿ. ಗೋಬಿ, ಗೋಬಿ ತೋರಿಸ್ತೇನೆ ನಾನು. ಇದು ಫುಲ್ ಬ್ರೊಕೋಲಿ ಚಿಕ್ಕ ಚಿಕ್ಕದಿದೆ ಅದು, ಇನ್ನೂ ಬರಬೇಕಷ್ಟೇ ಬ್ರೊಕೋಲಿ. ಇದು ಫುಲ್ ಬ್ರೊಕೋಲಿದು. ಇದು cauliflower, ಇದು cauliflower ಫುಲ್ ಗೋಬಿ. ಇದು ಫುಲ್ಲು ಅದುದೇ ತೋಟ.
ಬ್ರೊಕೊಲಿ ಇತ್ತು. ಇದು ಬ್ರೊಕೊಲಿ, ಫುಲ್ ಬ್ರೊಕೊಲಿ. ಇದು ಫುಲ್ ಬ್ರೊಕೊಲಿ. ಹಾಯ್ ಎಲ್ಲರೂ, ಹೈಡಲ್ಲಿರೋರೆಲ್ಲ ಲೈಕ್ ಕೊಡಿ. ಇದು ಬದನೆ, ಇದು ಫುಲ್ ಬದನೆ ಸಸಿ. ಏ, ನಮ್ದಲ್ಲಪ್ಪ, ನಮ್ದಲ್ಲ. ನಾವೇನು, ನಾವು ಅಲ್ಲಿ ಬೇರೆ ಊರಿಂದ ಇಲ್ಲಿಗೆ ಬಂದದ್ದಲ್ವಾ? ಇಲ್ಲಿ ನಮ್ಮ ಮನೆ ಹತ್ತಿರ ಮಾಡ್ತಾರೆ ಪ್ಲಾಂಟ್ ಎಲ್ಲ. ಸೊ ಅದು ಇದು ಫುಲ್, ಇದು ಫುಲ್ಲು ಇದು ಏನು ಬ್ರೊಕೊಲಿ ಪ್ಲಾಂಟ್. ಬಟ್ ಇದು ಇವಾಗ ಬ್ರೊಕೊಲಿ ಬರಬೇಕಷ್ಟೇ, ಚಿಕ್ಕ ಚಿಕ್ಕದಿದೆ ಬ್ರೊಕೊಲಿ. ಅದ್ರ ಆಚೆ ಸೈಡ್ ಇದೆ ಅಲ್ವಾ, ಅದೆಲ್ಲ ಫುಲ್ ಗೋಬಿ, ಫುಲ್ ಗೋಬಿ ಬೆಳೀತಾರೆ ಇಲ್ಲಿ. ಇದು ಫುಲ್ ಅಗ್ರಿಕಲ್ಚರ್ ಲ್ಯಾಂಡ್, ಡೆಲ್ಲಿಯಲ್ಲಿ ಇರುವಂತಹ ಫುಲ್ ಅಗ್ರಿಕಲ್ಚರ್. ಮಗಳು, ಅಲ್ಲಿಗೆ ಹೋಗ್ಬೇಡ, ಬೈದು ಬಿಡುವರು. cauliflower ತೋರಿಸ್ತಾನೆ. cauliflower ಆಗಿದೆ ನೋಡಿ, ಇದರಲ್ಲಿ cauliflower ಆಗಿದೆ. ಇದು cauliflower ಪ್ಲಾಂಟ್. ಇದೆಲ್ಲ ಇದು ಬದನೆ, ಇದು ಫುಲ್ ಬದನೆ ಸಸಿ. ಮಗನೇ, ಬಾಯಿ ಚ. ಬ್ರೊಕೊಲಿ ಅಂದ್ರೆ ಸಿಸ್ಟರ್, ಬ್ರೊಕೊಲಿ ಅಂತ ಸಿಗ್ತದಲ್ಲ ಸಿಸ್ಟರ್ ಮಾರ್ಕೆಟಲ್ಲಿ, ಬ್ರೊಕೊಲಿ ಅಂತನೂ ಒಂದು ಸಿಗ್ತದೆ. ನಿಮ್ದ ನಮ್ದಲ್ಲ, ಬ್ರೊಕೊಲಿ ಅಂತ ಹೇಳಿ ಸಹ ಸಿಗ್ತದೆ. ಹೈಡಲ್ಲಿರೋರೆಲ್ಲ ಮೆಸೇಜ್ ಮಾಡಿ ಹಾಯ್ ಅಂತ. ಹಾಗೇನೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಿಸ್ಟರ್, ನಾನು ತೋರಿಸ್ತಾನೆ ಬ್ರೊಕೊಲಿ, ಬಟ್ ತುಂಬ ಚಿಕ್ಕ ಚಿಕ್ಕದಿದೆ, ಇನ್ನೂ ಆಗಬೇಕಷ್ಟೇ. ಇದು ಫುಲ್ ಬ್ರೊಕೊಲಿ ಪ್ಲಾಂಟ್ ನೋಡಿ. ಇದರಲ್ಲಿ ನೋಡಿ ನೋಡಿ ಸಿಸ್ಟರ್, ಬ್ರೊಕೊಲಿ ಕಾಣ್ತಾ ಇದೆಯಾ ನೋಡಿ. ಇದು ಚಿಕ್ಕದೊಂದು, ಹಾಂ, ಅದು ಬ್ರೊಕೊಲಿ ನೋಡಿ ಇಲ್ಲಿ, ಇದು ಬ್ರೊಕೊಲಿ. ಮಗಳು, ಈಚೆ ಬಾ. ಇದು ಫುಲ್ cauliflower ತೋಟ. ಬಿದ್ದು ಬಿಡ್ತೀವಿ ಮಗನೇ, ಈಚೆ ಬಾ. ನೋಡಿ, ಇಲ್ಲಿ ಒಂದು ಚಿಕ್ಕದು ಬ್ರು, ಫ್ರೆಶ್ ಅಂದ್ರೆ ಫ್ರೆಶ್. ಇದು ಹೇಗಿದೆ ನೋಡಿ, ಎಷ್ಟು ಫ್ರೆಶ್ ಆಗಿದೆ, ತುಂಬ ಚೆನ್ನಾಗಿದೆ ಅಲ್ವಾ? ಡೆಲ್ಲಿಯಲ್ಲಿರುವಂತಹ ಇದು ನಮ್ಮ ಮನೆ ಹತ್ರನೇ, ನಮ್ಮ ಮನೆಯ ಬ್ಯಾಕ್ ಸೈಡ್ ಇದು ಇರೋದು. ನಮ್ಮ ಸೊಸೈಟಿದು ಬ್ಯಾಕ್ ಸೈಡ್ ಇದು ಇರತ್ತೆ. ಇದು ಫುಲ್ ಕೃಷಿ ಲ್ಯಾಂಡ್. ಹಾಯ್ ವಿಶ್ವನಾಥ್ ಅಣ್ಣ, ಹೇಗಿದ್ದೀರಿ? ನೋಡಿ ಡೆಲ್ಲಿಯಲ್ಲಿ cauliflower ತೋಟ ಹೇಗಿದೆ ಅಂತ. ಇದು ಫುಲ್ cauliflower ತೋಟ. ಎಸ್ ಎಸ್, ಹೌದು ಹೌದು.
ಕಾಣ್ತಿದ್ಯಾ cauliflower? ಇದು ಫ್ರೆಶ್ ಅಗ್ರಿಕಲ್ಚರ್. ಹೌದು, ಇದು ಫುಲ್ ಅಗ್ರಿಕಲ್ಚರ್ ಲ್ಯಾಂಡ್. ನಮ್ದಲ್ಲ ಆಯ್ತಾ? ನಿಮ್ಮ ಅರ್ಜೆಂಟಿಗೆ ಬೇಕಾದ್ರೆ ಅಲ್ಲಿಂದ ತರಬಹುದಲ್ವಾ? ಹೌದೌದು ಹೌದೌದು, ತಕೊಂಡು ಬರ್ಬೋದು. ಆಮೇಲೆ ಇದು ಬ್ರೊಕೊಲಿ, ಇದು ಫುಲ್ ಫ್ಲವರ್. ಇದು ಬ್ರೊಕೊಲಿ. ಇದು ಇವಾಗ ಚಿಕ್ಕದು ಪ್ಲಾಂಟ್ ಅನ್ಸುತ್ತೆ, ಇದರಲ್ಲಿ ಆಗಿಲ್ಲ ಬ್ರೊಕೊಲಿ. ನೋಡಿ, ಒಂದು ಚಿಕ್ಕದಾಗಿದೆ ಬ್ರೊಕೊಲಿ. ಹೇಗಿದೆ ಬ್ರೊಕೊಲಿ? ತುಂಬ ಕಾಸ್ಟ್ಲಿ ಬ್ರೊಕೊಲಿ ಯಾವಾಗಲೂ, ಯಾಕಂತ ಹೇಳಿದರೆ ಅದು ತುಂಬಾ ತುಂಬಾ ಒಳ್ಳೇದಲ್ವಾ, ಅದಕ್ಕೆ. ಇದು ಫುಲ್ ಅಗ್ರಿಕಲ್ಚರ್ ಲ್ಯಾಂಡ್. ಹೈಡಲ್ಲಿರೋರೆಲ್ಲ ಲೈಕ್ ಕೊಡಿ ಆಯ್ತಾ? ಮಗಳು ಎಂತ ಮಾಡ್ತಿದ್ದಿ? ಬ್ರೊಕೊಲಿ ನಾನು ಇದುವರೆಗೆ ತಿಂದಿಲ್ಲ. ಹೌದಾ ಸಿಸ್ಟರ್, ತಿಂದಿಲ್ವಾ? ಒಂದ್ಸತಿ ನೀವು ಚೆಕ್ ಮಾಡಿ ನೋಡಿ, ಬ್ರೊಕೊಲಿ ತುಂಬಾನೇ ಒಳ್ಳೆಯದು. ಹೌದಂತೆ, ಎಲ್ಲ ಹೆಚ್ಚು ಬ್ರೊಕೊಲಿ ತಿನ್ಲಿಕ್ಕೇನೆ ಹೇಳ್ತಾರೆ. ಬ್ರೊಕೊಲಿ ತುಂಬ ಒಳ್ಳೆಯದು, ಅದು ಗ್ರೀನ್ ಆಗಿರ್ತದೆ. ಇದು ಫುಲ್ ನಮ್ಮ ಅಗ್ರಿಕಲ್ಚರ್ ಲ್ಯಾಂಡ್. ಹೌದು. ಹಾಯ್ ಎಲ್ಲರಿಗೂ, ಹಾಯ್ ಹಾಯ್ ಹಾಯ್. ಇದು agriculture land. Hi sister, hi Spandana sister, ಹೇಗಿದ್ದೀರಾ? ಇದು ಅಗ್ರಿಕಲ್ಚರ್ ಲ್ಯಾಂಡ್ ಡೆಲ್ಲಿಯಲ್ಲಿ. ಹೆಚ್ಚಿನ ಪ್ರಮಾಣದಲ್ಲಿ ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಹೌದು, ಬ್ರೊಕೊಲಿ ಹೆಚ್ಚು ತಿನ್ನಲಿಕ್ಕೆ ಹೇಳ್ತಾರೆ ಡಾಕ್ಟರ್ಸ್ ಎಲ್ಲ, ತುಂಬಾ ಒಳ್ಳೆಯದು ಅಂತ. ನಮ್ಮ ಸೈಡಲ್ಲಿ ಸಿಗಲ್ಲ. ಹೌದಾ? ಸಿದ್ಧ ಆಹಾರಕ್ಕೆ ಉಪಯೋಗ. ಹೌದು ಹೌದು. ಬಂದವರೆಲ್ಲ ಲೈಕ್ ಕೊಡಿ ಪ್ಲೀಸ್. ಸ್ಪಂದನ ಸಿಸ್ಟರ್, ಇದು ಡೆಲ್ಲಿಯಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್ ಯಾವುದು ಗೊತ್ತಾ? ಇದು cauliflower ತೋಟ. ಅಲ್ಲಿ ಸ್ವಲ್ಪ ಅಲ್ಲಿ ಬ್ರೊಕೋಲಿ ತೋಟ ಇದೆ. ಫೇಸ್ ತೋರಿಸಿ ಮುಖ. ಹೈಡಲ್ಲಿರೋರೆಲ್ಲ ಲೈಕ್ ಕೊಡಿ ಪ್ಲೀಸ್. ಮಾಸ್ಕ್ ತೆಗೀರಿ ಅಂತ ಹೇಳ್ತಿದ್ದಾರೆ. ತುಂಬಾ ಇಲ್ಲಿ ಡಸ್ಟ್ ಪೊಲ್ಯೂಷನ್ ಅಣ್ಣ ಹೊರಗಡೆ. ನಂಗೆ ಗೊತ್ತು, ನಿಮ್ಗೆ ಗೊತ್ತಿದೆ ಅಲ್ಲ ನನಗೆ ತುಂಬಾ ಕೆಮ್ಮು ಅಂತ. ಓ ಹೊರಡುವ ಮೆಲ್ಲ ಮೆಲ್ಲ.
ಕಾಫಿ ಆಯ್ತಾ? ಹೌದು, ಕಾಫಿ ಎಲ್ಲ ಮುಗಿಸ್ಕೊಂಡು ಬಂದದ್ದು ನಾವು ಇಲ್ಲಿ ಹೊರಗಡೆ. ಸಿಸ್ಟರ್ DC ಅವರೇ, ನಿಮ್ಮ ಧ್ವನಿನ ಇದು? ಹೌದು ಹೌದು, ನಮ್ಮದೇ ಧ್ವನಿ. ಯಾಕೆ ಡೈಲಿ ನಂದೇ ಧ್ವನಿ ತಾನೇ ಕೇಳೋದು ಅಂತ ಹೇಳಿದ್ರೆ ಇವತ್ತು ಹತ್ರದಿಂದ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. SMR, ಇದು cauliflower ತೋಟ ಡೆಲ್ಲಿಯಲ್ಲಿ. ಇದು full agricultures, full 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 full. ಇದು ಫುಲ್ ಆಗಿದೆ. ಹಾಯ್ ಹಾಯ್. ಹೌದು, ಅದಾಗ್ಲಿಕ್ಕಿಲ್ಲ. DC ಅವರೇ, ನಿಮ್ಮ ಧ್ವನಿನ ಇದು? ಹೌದು ಹೌದು, ನಮ್ಮದೇ ಧ್ವನಿ. ನಿಮ್ಮ ಮುಖ ತೋರಿಸಿ, ಮಾಸ್ಕ್ ತೆಗೀರಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಇನ್ನೊಂದ್ಸತಿ ತೋರ್ಸೋಣ ಆಯ್ತಾ ವಿಶ್ವಣ್ಣ? ಇದು ಫುಲ್ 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 ಅಗ್ರಿಕಲ್ಚರ್ಸ್. ಡೆಲ್ಲಿಯಲ್ಲಿ ಅಗ್ರಿಕಲ್ಚರ್ ನೋಡಲಿಕ್ಕೆ ತುಂಬಾನೇ ಅಪರೂಪ ಆಯ್ತಾ. ಯಾಕಂತ ಹೇಳಿದರೆ ಗೊತ್ತಿದೆ ಅಲ್ವಾ, ನಮ್ಮದು ಡೆಲ್ಲಿ ದೊಡ್ಡ ಸಿಟಿ, ಅದರಲ್ಲಿ ಒಂದು ಸ್ವಲ್ಪ ಸಹ ಜಾಗ ಇಲ್ಲ. ಇದು ನಮ್ಮ ಬಿಲ್ಡಿಂಗ್, ನಮ್ಮ ಸೊಸೈಟಿ ನೋಡಿ, ನಮ್ಮ ಸೊಸೈಟಿ ಅದು. ಅಲ್ಲಿ ಬಿಲ್ಡಿಂಗ್ಸ್ ಕಾಣ್ತಾ ಇದೆ ಅಲ್ಲ, ಅದು ನಮ್ಮ ಸೊಸೈಟಿ. ಸೊ ಇದು ನಮ್ಮ ಸೊಸೈಟಿದು ಹಿಂಬದಿ ಸೈಡು. ಇದು full agriculture land. ಓ mask open. ಇದು ಅಗ್ರಿಕಲ್ಚರ್ ಲ್ಯಾಂಡ್ ಫುಲ್. ಇಲ್ಲಿ ಮಾತ್ರ ತುಂಬ ಚೆನ್ನಾಗಿರತ್ತೆ. ಆ ಆ ಟೈಮಿಗೆ ಸರಿಯಾಗಿ ಕೃಷಿ ಮಾಡ್ತಾರೆ. ಒಂದೊಂದು ಟೈಮಿಗೆ ಸೊಪ್ಪುಗಳನ್ನು ಬೆಳೀತಾರೆ, ಮೂಲಂಗಿ. ಇವಾಗ ಇದು cauliflower ಬೆಳೆಯುವಂಥ ಟೈಮು. ಸೊ ಕಾಲಿಫ್ಲವರನ್ನು ಬೆಳೀತಾರೆ, ಮೂಲಂಗಿ ಸಹ ಬೆಳೀತಾರೆ ಈ ಟೈಮಿಗೆ. ಇದು ತುಂಬ ಚೀಪಾಗಿ ಸಿಗ್ತದೆ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಸಸಿಗಳನ್ನು ಇಟ್ಟಿದ್ದಾರೆ cauliflower. ನಿಮ್ಮ ಬಿಲ್ಡಿಂಗ್ ಏನಾಯಿತು? ಅದೇ ತೋರಿಸಿದ್ನಲ್ಲ, ಅದೇ ನಮ್ಮ ಬಿಲ್ಡಿಂಗ್ ಅಲ್ಲಿ ಕಾಣ್ತಾ ಇರೋದು. ಇದು ಚಿಕ್ಕ ಚಿಕ್ಕ ಸಸಿಗಳನ್ನು ನೆಟ್ಟಿದ್ದಾರೆ ನೋಡಿ, cauliflower ಚಿಕ್ಕ ಚಿಕ್ಕ ಸಸಿಗಳು, ಇನ್ನೂ ದೊಡ್ಡದಾಗಬೇಕಷ್ಟೆ. ಇವತ್ತು ವಾಯ್ಸ್ ಚೇಂಜ್ ಹೌದಾ? ಯಾಕಂದರೆ ಮಾಸ್ಕ್ ಹಾಕೊಂಡಿದ್ದೇನೆ, ಅದಕ್ಕೆ ವಾಯ್ಸ್ ಚೇಂಜ್ ಆಗ್ಬೋದು. ಎಲ್ಲಿ ಹೋದ್ರಿ?
ಇಲ್ಲೆಲ್ಲ ಕಟ್ ಮಾಡಿ ಕಟ್ ಮಾಡಿ ತಕೊಂಡು ಹೋಗಿದ್ದಾರೆ. ನೀವು ಇರೋದು ಗ್ರಾಮಾಂತರ ಪ್ರದೇಶದಲ್ಲಿಯಾ? ಇಲ್ಲ ಇಲ್ಲ, ನಾವಿರೋದು ಸಿಟಿಯಲ್ಲಿ. ಇದು ಸಿಟಿ, ಇದು ಮೈನ್ ಸಿಟಿ. ಆದರೆ ಇಲ್ಲಿ ಅಗ್ರಿಕಲ್ಚರ್ಗಿಂತ ಸ್ವಲ್ಪ ಲ್ಯಾಂಡ್ ಇಟ್ಟುಕೊಂಡಿದ್ದಾರೆ. ಹೌದು, ಆ್ಯಕ್ಚುಲಿ ಇದು ಗೌರ್ಮೆಂಟ್ ಇದಾಗಿರಬೇಕು, ನನಗೆ ಅದ್ರ ಬಗ್ಗೆ ಸರಿ ಗೊತ್ತಿಲ್ಲ. ಸ್ವಲ್ಪ ನಿಧಾನವಾಗಿ ಹೋಗಿ, ಮುಂದೆ ತುಂಬ ಆಳವಿದೆ. ಆ ಮಗಳು ಬೈದು ಬಿಡುವರು ಮಗಳ. Cauliflower, fresh cauliflower. Already ಇಲ್ಲೆಲ್ಲ ಕಟ್ ಮಾಡಿದ್ದಾರೆ, ಎಲ್ಲಾನ ತಕೊಂಡು ಹೋಗಿದ್ದಾರೆ. ರವೀಂದ್ರನಾಥ್ ಪೂಜಾರಿಗಳೇ ನಮಸ್ಕಾರ, ಹೇಗಿದ್ದೀರಿ? ಲೈಕ್ ಡನ್ ಅಂತ ಹೇಳ್ತಾರೆ, thank you. ಬಾ. ಇರು ಮಗ, ಅಮ್ಮ ಹಿಡ್ಕೊಳ್ತಾನೆ ನಿನ್ನನ್ನು. ಇಲ್ಲಪ್ಪ, ಮ್ಯೂಟ್ ಲೈವ್ ಇಲ್ಲ, ತೆಗ್ದೆ ತೆಗ್ದೆ, ಮ್ಯೂಟ್ ಲೈವ್ ತೆಗ್ದೆ ನಾನು. ಇದು ಅಗ್ರಿಕಲ್ಚರ್ ಲ್ಯಾಂಡ್. ಇದು ಫುಲ್ ಎಷ್ಟು ಇದೆ ಗೊತ್ತಾ ಇಲ್ಲಿ? ಫುಲ್ ಇದೆ ಅಗ್ರಿಕಲ್ಚರ್ ಲ್ಯಾಂಡ್. DC ಅವರೇ, ಯಾರದು ಮುಂದೆ ನಿಮ್ಮ ಮಗನ <laughs> ಮಗಳು? ಇದು ಚಿಕ್ಕ ಚಿಕ್ಕ ಸಸಿಗಳನ್ನು ಹಾಕಿದ್ದಾರೆ ನೋಡಿ, ಚಿಕ್ಕ ಚಿಕ್ಕ ಸಸಿಗಳು. ಎಂತಕ್ಯಾ ಕಣ್ಣು ಕೆಂಪು ಮಾಡೋದು?
அங்க கௌவா இருக்கு, எனக்கு பயமா இருக்கு. கௌவா. இங்க கௌவா இருக்குப்பா, கௌவா.
ಮಗನೇ, ಯಾಕಲ್ಲಿ ಹೋಗ್ತಿದ್ದಿ? ಬಾ, ನೋಡಿ ಬರು. ನಿಮ್ಮ ಅಪಾರ್ಟ್ಮೆಂಟ್ ಎಷ್ಟು ದೂರ ಅಲ್ಲಿಂದ? ಸಿಸ್ಟರ್, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಅಪಾರ್ಟ್ಮೆಂಟ್ ಸಿಸ್ಟರ್. ಅಲ್ಲಿ ನೋಡಿ ಕಾಣೋದು, ಅದೇ ನಮ್ದು ಅಪಾರ್ಟ್ಮೆಂಟ್ ಸಿಸ್ಟರ್. ಮಗನೇ, ನೀರುಂಟು, ಒಳಗಡೆ ಹೋಗು. ಇದು full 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 agriculture. ಯಾವ ಸಸಿ ಅದು? ಇದು cauliflower. ಯಾಕೆ ಮಹೇಶ್, ಏನಾಯ್ತು? ಕೊಕ್ಕು ಹಾರಿ ಹೋಯ್ತು ಮಗನೇ, ಕೊಕ್ಕು. ಹಾಂ, ಕೊಕ್ಕು ಹಾರಿ ಹೋಯ್ತು, ಹಾರಿ ಹೋಯ್ತು. ಚಲೆ, ರಿಟರ್ನ್ ಆಗುವ ಬನ್ನಿ. ಹಾಂ ಮಗ, ಕೈ ಕೊಡು. ಓ, ಅಲ್ಲಿ ಸಮುದ್ರ ಇದೆ, ಮುಂದೆ ಹೋಗಬೇಡಿ. ಆ ಸಮುದ್ರ ಅಲ್ಲ, ನೀರು. ಯಾವ ಊರು ಅಲ್ಲಿ ಇದ್ದೀರಾ ನೀವು? ಇದು ನಮ್ಮ ಮನೆ ಹಿಂಬದಿಯೇ. ಅಲ್ಲಿ ನಮ್ಮ ಮನೆ ಕಾಣ್ತಾ ಇದೆಯಲ್ಲ, ನಮ್ಮ ಅಪಾರ್ಟ್ಮೆಂಟು, ಅದರ ಹಿಂಬದಿನೇ ನಮ್ಮದು ಅಗ್ರಿಕಲ್ಚರ್. ಇಲ್ಲಿ ಮಾಡಿದ್ದಾರೆ ಹೊಸತಾಗಿ. ಅದು ಯಾವ ಹೂವು, ಅದು ಯಾವುದಂತ ಗೊತ್ತಿಲ್ಲ. ಒಂದು ಎಲ್ಲೋ ಎಲ್ಲೋ ಹೂ ಇದೆ, ಚಿಕ್ಕ ಚಿಕ್ಕ ಕೋಡುಗಳು ಸಹ ಇದೆ ಅದಕ್ಕೆ. ಇದು ಫುಲ್ cauliflower ತೋಟ. ನದಿ ಅಲ್ಲ, ಸಮುದ್ರನೇ. <laughs> ಮಗನ ನಿಲ್ಲು. ಓಡ್ಬೇಡ. ಯಾವುದು ಗೊತ್ತಿಲ್ಲ, ಒಟ್ಟಲ್ಲಿ ಹೂ. ಹೌದು, ಹೂ ಅಂತ ನಂಗೆ ಗೊತ್ತಿಲ್ಲ, ಒಟ್ಟರಲ್ಲಿ ಹೂ ಅದು, ಯೆಲ್ಲೋ ಕಲರ್ ಹೂ. ನೀವು ಬೆಳಗ್ಗೆ ಸುಮಾರು 8ರಿಂದ 9 ಎಳೆ ಬಿಸಿಲು ವಾಕಿಂಗ್ ಮಾಡಿ ಅಲ್ಲಿ. ಅಷ್ಟೊತ್ತಿಗೆ ಸಿಸ್ಟರ್ ಏಳಲಿಕ್ಕಾಗೋದಿಲ್ಲ, ತುಂಬ ಚಳಿ ಸ್ಟಾರ್ಟ್ ಆಗಿದೆ. 10 ಗಂಟೆ ನಂತರವೇ <laughs> ಏಳ್ಬೇಕಷ್ಟೇ. ಆದರೂ ಬೇಗ ಏಳಬೇಕು, ಮಗಳಿಗೆ ಸ್ಕೂಲ್ ಉಂಟಲ್ವಾ, ಅದಕ್ಕೆ. ತುಂಬಾ ಚಳಿ ಇರ್ತದೆ. ಚಳಿಗಾಲದಲ್ಲಿ ತಾನೇ cauliflower ಸ್ಟಾರ್ಟ್ ಮಾಡೋದು. ಸ್ವಪ್ನಕ್ಕ, ನಾನು ಯಾರು ಗೊತ್ತಾ? SMR, ನಂಗೆ ಗೊತ್ತಾಯ್ತು, ಗೊತ್ತಾಯ್ತು SMR. ಯಾರ್ದೋ ಲೈವಲ್ಲಿ ನಾನು ನೋಡಿದೆ ನಿಮ್ಮನ್ನು. ಹೆಸರು.
ಈ cauliflower ಫುಲ್ ತಿಂದುಬಿಟ್ಟಿದೆ. ಇದು ಸೂಪರ್ ಆಗಿ ಉಂಟು ಈ cauliflower. ಮಗನೇ, ಹೋಗ್ಬೇಡ, ಗಾಡಿ ಬರ್ತದೆ ಆಚೆಯಿಂದ. 20 ಮಿನಿಟ್ಸ್ ಮಾಡಿ ನಾನು ಎಂಡ್ ಮಾಡ್ತೇನೆ, ಆಯ್ತಾ? ಹುಳ ಇದೆಯಾ? ಹೌದು ನಂದಿನಿ ಸಿಸ್ಟರ್, ಹುಳ ಇತ್ತು ಅದರಲ್ಲಿ. ನೋಡ್ಲಿಲ್ವ ನೀವು ಕಾಲಿಫ್ಲವರಲ್ಲಿ? ಇದು ಫ್ರೆಶ್ ಆಗಿ ಉಂಟು ನೋಡಿ, ಇದು ಫ್ರೆಶ್ ಉಂಟು. ಆಗ ಅಲ್ಲಿ ತೋರಿಸಿದ್ನಲ್ವಾ, ಅದರಲ್ಲಿ ಫುಲ್ ಹುಳ ಇತ್ತು. ಸೂಪರ್ ಲೈವ್ ಅಂತ ಹೇಳ್ತಾರೆ ಜೈನ್ ಅವರು. Thank you Jain ಅವರೇ, thank you so much. ಆ ಫ್ಲವರ್ ನಮ್ಮ ಹುಡುಗಿಗೆ ಕೊಟ್ರೆ ಒಳ್ಳೇದಲ್ಲ ಏನು? ಮಗನೇ, ಡ್ರೆಸ್ ಹೋಗೋಣ. ಸರಿ, ನಾನಿನ್ನು ಲೈವ್ ಎಂಡ್ ಮಾಡ್ಲಾ? ಇಲ್ಲಿ ತುಂಬ ಸೊಳ್ಳೆಗಳು, ನೀರೆಲ್ಲ ಜಾಸ್ತಿ ಉಂಟಲ್ಲ ತುಂಬ. ಹೌದು, ಗೋಬಿ ಮಂಚೂರಿ ಮಾಡ್ಬೋದು ಸಿಸ್ಟರ್, ಕಮ್ಮಿಗೆ ಸಿಗ್ತಾ ಇದೆ. ಮೊನ್ನೆ ಎಲ್ಲ 80 ರೂಪಾಯಿ ಇತ್ತು, ಅದರ ಮೊನ್ನೆ 120 ರೂಪಾಯಿ ಇತ್ತು, ಇವತ್ತು 40 ರೂಪಾಯಿ ಆಗಿದೆ, ಅಷ್ಟು ಕಮ್ಮಿ ಆಗಿದೆ. ಹಾಂ ಅಕ್ಕ, ಇರ್ರಿ, ಇಲ್ಲಿ ಸೊಳ್ಳೆ ತುಂಬ ಇದೆ, ತುಂಬ ಸೊಳ್ಳೆ ಇದೆ. ಮಕ್ಕಳಿಗೆಲ್ಲ ಕಚ್ತದಲ್ವಾ, ಅದಕ್ಕೆ ತುಂಬ ಸೊಳ್ಳೆ ಇದೆ, ಬೇಡ ಅಂತ ಹೇಳಿ ಹೋಗೋಣ ಅಂತ. ನೋಡಿ, ತಲೆ ಮೇಲೆ ಇಲ್ಲಿ ಸೊಳ್ಳೆ ಹಾರುದು, ತುರು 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 ಅಂತ ಸೊಳ್ಳೆ ಹಾರ್ತಾ ಉಂಟಲ್ವಾ, ಅದಕ್ಕೆ ಬೇಡ ಅಂತ. ಹೌದು ಹೌದು, ಗೋಬಿನೇ. ಓಕೆ, ಸೊಳ್ಳೆ ಕಚ್ಚಿಸಿಕೊಳ್ಳಬೇಡಿ. ಹೌದು, ಇಲ್ಲಿ ಹಿಂದಿ ಸೊಳ್ಳೆ ಅಲ್ವಾ, ಹಿಂದಿ ಸೊಳ್ಳೆ ಅಲ್ವಾ, ಹಾಗೆ ನಮಗೆ ಕಷ್ಟ ಆಗ್ಬೋದು, ಅದರ ಭಾಷೆ ಅರ್ಥ ಆಗ್ಲಿಕ್ಕಿಲ್ಲ ರೋಗ ಬಂದ್ರೆ. ನೋಡಿ ನೋಡಿ, ಇಲ್ಲಿ ಹಾರುದು ಕಾಣ್ತಿದ್ಯಾ ಸೊಳ್ಳೆಗಳು? ಅಪಾರ್ಟ್ಮೆಂಟ್ಗೆ ಹೋಗಿ ಮಾಡ್ತೀರಾ? ನೋಡ್ಬೇಕು, ಇವತ್ತು ಸಂಡೇ ಅಲ್ವಾ. Thank you so much. ಬಂದವರೆಲ್ಲ ಲೈಕ್ ಕೊಡಿ, ಓಕೆ? ಬಂದವರೆಲ್ಲ ಒಂದು like. Thank you, thank you so much ಎಲ್ಲರಿಗೂ. ಬಾಯ್. ಸರಿ, ಎಲ್ಲರಿಗೂ ಬಾಯ್ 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 ಬಾಯ್. ನಾಳೆ ಸಿಗೋಣ. ಮಹಾದೇವಣ್ಣ, ನೋಡಿ, cauliflower ತೋಟ ಇದು, cauliflower ತೋಟ. ಎಲ್ಲಿತ್ತು cauliflower? ನೋಡಿ, cauliflower ತೋಟ, ಸೂಪರ್ ಅಗ್ರಿಕಲ್ಚರ್. ಟೈಮ್ ಆಯ್ತು, ನಾನು ಕಟ್ ಮಾಡಿ ಹೋಗುವ ಅಂತ. ಫುಲ್ cauliflower ತೋಟ ಇದು. ಓಕೆ ಓಕೆ, ಬಾಯ್. ನಾಳೆ.